ಹೇಳಿಕೆಗಳು, ಯೂಟ್ಯೂಬ್ ಹೇಳಿಕೆಗಳು.
ಹೌದು ಹೌದು, ಕೊಟ್ಟಿದ್ದೇವೆ.
ಅಲ್ಲ, ಏನ್ ಹೇಳಿಕೆ ಇದೆ ಅಂತ?
ಅದರಲ್ಲಿ ಅದಕ್ಕೆ ಬೇಕಾದಂತ ತನಿಖೆ ಬೇಕಾದ ಅಂಶಗಳಲ್ಲಿವೆ, ನಾವು ಅಲ್ಲಿಗೆ ಕೊಟ್ಟಿದ್ದೇವೆ.
ಅದೇ ಏನು ಏನು ಅಂತ ಸರ್, ಏನ್ ತನಿಖೆಗೆ ಬೇಕಾದ ಅಂಶಗಳು ಅಂದ್ರೆ ಇಷ್ಟು ದಿನ ತನಿಖೆಗೆ ಒಳಪಡದ ಕೆಲವು ಅಂಶಗಳೇನಾದ್ರೂ ಇದೆಯಾ?
ಯಾರಿಗೆ? ಎಸ್ I ಟಿಗೆ. ಆಯ್ತಲ್ಲ, ಅದರಲ್ಲಿ ಇದನ್ನು ಎಸ್ I T ಅವರು ನೋಡ್ಕೊಳ್ತಾರೆ, ಕೇಳ್ತಾರೆ, ಅದರ ಬಗ್ಗೆ ಅವರು ತನಿಖೆ ಮಾಡ್ಲಿ.
ಈ ಸುಜಾತಾ ಭಟ್ ಹೇಳಿರೋ ತರ, ಸುಜಾತಾ ಭಟ್ ಹೇಳಿದ್ರಲ್ಲ ಯೂಟ್ಯೂಬ್ಗೆ, ಅದೇ ತರ ಅಲ್ವಾ ಡೈಲಾಗ್ ಹೇಳಿರೋದು?
ಯಾವುದು? ಇಲ್ಲ ಇಲ್ಲ, ಆರೋಪಿಗಳನ್ನು ಹೇಳಲಿಲ್ಲ, ದಾರಿ ಹೇಳಿದ್ದಾರೆ.
ಇಲ್ಲ ಇಲ್ಲ, ಅವ್ರು ಹೇಳಿ ಕಂಪ್ಲೀಟ್ ಮಾಡ್ಲಿ ಚಂದ್ರಶೇಖರ್ ಅವರೇ.
ಅವರು ಯಾವ ದಾರಿಯಲ್ಲಿ ಹೋದ್ರೆ ಮಾಡಬಹುದು ಅಂತ ಹೇಳುವಂಥದ್ದು ಅದರಲ್ಲಿ ಇದೆ.
ಇಲ್ಲ ಇಲ್ಲ ಭಟ್ರೆ, ನನ್ ನನಗಿದ್ದ ಅನುಮಾನ
ಅದು S I T S I T ಅದನ್ನು ತನಿಖೆ ಮಾಡ್ಲಿ.
ಸರಿ, ನನ್ನ ನನಗಿದ್ದ ಅನುಮಾನ ಏನಂತಂದ್ರೆ ನೀವು ದೂರ್ನಲ್ಲಿ ಸ್ಪೆಸಿಫಿಕ್ ಆಗಿ ಎಂ ಕೆ ದಯಾ ದೇವಾನಂದ್ ಅವರ ಹೇಳಿಕೆ ಜೊತೆಗೆ ಇಂದ್ರವತಿ ಅವರ ಹೇಳಿಕೆ ಅಂತ ಮೆನ್ಷನ್ ಮಾಡಿರೋದ್ರಿಂದ ಇಷ್ಟು ದಿನ ತನಿಖೆಗೆ ಒಳಪಡದ ಆಯಾಮ ಏನಾದ್ರೂ ಈ ವಿಡಿಯೋಗಳಲ್ಲಿ ಉಲ್ಲೇಖ ಇದೆಯಾ ಅನ್ನೋದು ಒಂದ್ ಚಿಕ್ಕ ಕುತೂಹಲ ಅಷ್ಟೇ.
ಹಾ ಹಾ ಹೌದು ಹೌದು.
ಯಾಕಂದ್ರೆ ತನಿಖೆ ಹಂಡ್ರೆಡ್ ಪರ್ಸೆಂಟ್ ಆಗ್ಬೇಕು, ನ್ಯಾಯ ಹಂಡ್ರೆಡ್ ಪರ್ಸೆಂಟ್ ಸಿಗಬೇಕು, ಅದ್ರ ಪರವಾಗಿ ನಾವು ಕೂಡ ಇದ್ದೇವೆ.
ಅಲ್ಲಲ್ಲ, ಈಗ ವಿಡಿಯೋ ವಿಡಿಯೋದಲ್ಲಿ ಇರುವಂತದ್ದು ಏನಂದ್ರೆ, ಅವರು ಅವರು ನನ್ನ ತನಿಖೆ ಆಗದ ಅಂಶ ಇದ್ದ ಕಾರಣವೇ ನಾವು ಕೊಡ್ಲಿಕ್ಕೆ ಕಾರಣ.
ಹಾಗಾಗಿ ಆ ಕುತೂಹಲದ ಆಧಾರದ ಮೇಲೆ ಕೇಳ್ತಿದ್ದೀನಿ, ಏನಾದ್ರೂ ತನಿಖೆ ಆಗದ ಅಂಶ ಇದೆಯಾ? ಹ್ಮ್
ಈಗ ಏನಂದ್ರೆ, ದೇವಾನಂದರು ಯಾವ ರೀತಿಯಲ್ಲಿ ಆರೋಪಗಳನ್ನು ಹೇಳ್ತಾ ಇದ್ರೋ, ಯಾವ ರೀತಿ ನನ್ನ ಮಗಳು ಕಾಣೆಯಾಗಿದ್ದಾಳೆ ಅಂತ ಹೇಳ್ತಾ ಇದ್ದಾರೋ, ಅದನ್ನು ಅವರು ಯಾವ ರೀತಿಯಲ್ಲಿ ಅಲ್ಲಿ ವಿವರಣೆ ಕೊಟ್ಟಿದ್ದಾರೋ ಆ ರೀತಿ ತನಿಖೆ ಆಗ್ಲಿಲ್ಲ.
ಹ್ಮ್
ಅದು ಆಗಬೇಕು, ಸಾಧ್ಯ ಇದ್ರೆ ಈ ದಕ್ಷ ತನಿಖಾ ತಂಡ ಅದನ್ನು ತನಿಖೆ ಮಾಡ್ಲಿ ಅಂತ ಹೇಳೋ ದೃಷ್ಟಿಯಲ್ಲಿ ನಾವು ಕೊಟ್ಟದ್ದು.
ವಿನಯ್ ಕುಮಾರ್ ಸೊರಕೆ ಅವರು ಸಿಐಡಿ ಇನ್ಸ್ಪೆಕ್ಟರ್ ಜಗನ್ನಾಥ್ ರೈ ಅವರನ್ನ ವರ್ಗಾವಣೆಗೊಳಿಸುವಂತೆ ಗೃಹ ಸಚಿವರಿಗೆ ಪತ್ರ ಬರೀತಾರೆ.
ತನಿಖೆ ಆಗ್ತದ ಬಿಡ್ತದ ಅಲ್ಲ, ಇನ್ನೂ ಕೂಡ ಪತ್ತೆ ಆಗದ ಪ್ರಕರಣ ಉಳಿತದ ನಮಗೆ ಗೊತ್ತಿಲ್ಲ. ಅಲ್ಲ, ಪತ್ತೆಗೆ ತನಿಖೆಗೆ ತಗೊಳ್ತದ ಗೊತ್ತಿಲ್ಲ.
ವಿನಯ್ ಕುಮಾರ್ ಸೊರಕೆ ಅವರು ಸಿಐಡಿ ಇನ್ಸ್ಪೆಕ್ಟರ್ ಜಗನ್ನಾಥ್ ರೈ ಅವರನ್ನ ವರ್ಗಾವಣೆಗೊಳಿಸುವಂತೆ ಗೃಹ ಸಚಿವರಿಗೆ.
ಹೌದು, ಅದನ್ನು ಕೂಡ ವಿಧಾನಸೌಧದಲ್ಲಿ ಆದ ಚರ್ಚೆ.
ಹ್ಮ್ ಇದ್ರ ಹಿಂದಿರೋ ಅನುಮಾನ ಏನು?
ಹೌದು, ಅದನ್ನು ಕೂಡ ನಾವು ಅದರಲ್ಲಿ ಉಲ್ಲೇಖ ಮಾಡಿದ್ದೇವೆ. ಈ ರೀತಿ ಈ ಯಾಕೆ ಅದನ್ನ ಯಾಕೆ ಅವರನ್ನು ವರ್ಗಾವಣೆ ಮಾಡಿದ್ದು, ರಜದಲ್ಲಿ ಕಳಿಸಿದ್ದು ಯಾಕೆ, ಅವರೇ ರಿಪೋರ್ಟ್ ಕೊಡ್ತಿದ್ರಲ್ಲ. ವಿಧಾನಸೌಧದಲ್ಲಿ ನಾವು ಶಾಸಕರ ಮೇಲೆ ಕೂಡ ಒತ್ತಡ ತಂದು ತನಿಖೆ ಅಲ್ಲಿ ಚರ್ಚೆ ಆಗಿದೆ ವಿಧಾನಸೌಧದಲ್ಲಿ. ಆ ರಿಪೋರ್ಟ್ ಅನ್ನು ಕೂಡ ನಾವು ಕೊಟ್ಟಿದ್ದೇವೆ. ಯಾವ ರೀತಿಯಲ್ಲಿ ವಿಧಾನಸೌಧದಲ್ಲಿ ಚರ್ಚೆ ಆಗಿದೆ ಅಂತ ಹೇಳಿ ದಾಖಲೆಗಳನ್ನು ತೆಗೆದು ಅದರ ಪ್ರತಿಯನ್ನು ಕೂಡ ಎಸ್ I T ಕೊಟ್ಟಿದ್ದೇವೆ.
ಸರಿ, ಮೋಹನ್ ಬೋಳಂಗಡಿ ಅವರೇ, ಇವಾಗ ಪದ್ಮಲತಾ ಪ್ರಕರಣ ನಮಗ್ ಗೊತ್ತಿರೋ ಹಾಗೆ, ಅಂದ್ರೆ ಮಾಧ್ಯಮಗಳಿಗೆ ಅವೈಲಬಲ್ ಇರೋ ದಾಖಲಾತಿ ಪ್ರಕಾರ ಅದೊಂದು ತನಿಖೆ ಪೂರ್ಣಗೊಂಡಿರುವ ಪ್ರಕರಣ, ತನಿಖೆ ಪೂರ್ಣಗೊಂಡಿರುವ
ಸಿ ರಿಪೋರ್ಟ್
ಸಿ ರಿಪೋರ್ಟ್ ಹಾಕಿದ್ದಾರೆ.
ಪ್ರಕರಣ. ಆದ್ರೆ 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 ಇಲ್ಲಿ ಹಾ ಸರಿ, ಆದ್ರೆ ಈಗ
ಸಾಕ್ಷ್ಯ ಸಾಕ್ಷ್ಯಗಳು ಸಿಗ್ಲಿಲ್ಲ ಅಂತ ಹೇಳಿ ಸಿ ರಿಪೋರ್ಟ್ ಹಾಕಿದ್ದಾರೆ.
ಸರಿ ಸರಿ,
ಇರುವ ಅನುಮಾನ ಏನಂತಂದ್ರೆ ಇಲ್ಲೂ ಕೂಡ ರಾಜಕೀಯ ಪ್ರಭಾವಗಳು ವರ್ಕ್ ಆಗಿದೆ.
ಹೌದೌದು. ಈಗ ಎಲ್ಲವೂ ಆ ರೀತಿ ಸಿ ರಿಪೋರ್ಟ್ ಆಗಬಾರದು.
ಜಗನ್ನಾಥ್ ರಾಯರನ್ನ ವರ್ಗಾವಣೆ ಮಾಡದೆ ಹೋದ್ರೆ ಬಂದೆ ಬಂದೆ ಹಾ
ನಾನು ಹೇಳುವಂತದ್ದು, ಈಗ ಸೌಜನ್ಯ ಪ್ರಕರಣ ಕೂಡ ಸಿ ರಿಪೋರ್ಟಿನ ತರನೇ ಅದು.
ಸರಿ, ಮೋಹನ್ ಮೋಹನ್ ಬೋಳಂಗಡಿ ಅವರಿಗೆ ಪ್ರಶ್ನೆ ಕೇಳ್
ಆನೆ ಮಾವುತದ ಪ್ರಕರಣ ಸಿ ಫೋರ್ ಸಿ ರಿಪೋರ್ಟ್, ಎಲ್ಲವೂ ಈ ರೀತಿ ಸಿ ರಿಪೋರ್ಟ್ ಆದ್ರೆ
ಅದು ಸಿ ಆಗದ್ ಬೇಡ ಸರ್, ಕೋರ್ಟ್ಗೆ ಹೋಗ್ಲಿ. ಸಿ ಸಿ
ಭಟ್ರೆ
ನಾಳೆ ಯಾರನ್ನು
ಆಗದ್ ಬೇಡ ಬಿಡಿ.
ಒಂದೇ ಗಳಿಗೆ
ಹೋಗ್ರಿ
ಯಾರನ್ನು ಕೊಂದ್ರು ಕೂಡ ಸಿ
ಒಂದೇ ಗಳಿಗೆ
ಕೋರ್ಟ್, ಸುಪ್ರೀಂ ಕೋರ್ಟ್
ರಿಪೋರ್ಟೆಯಾ?
ಸರ್, ಮೋಹನ್ ಬೋಳಂಗಡಿ ಅವರಿಗೆ ಪ್ರಶ್ನೆ ಕೇಳ್ತಿದ್ದೀನಿ.
ಹೋಗ್ರಿ, ಏನ್ ಪ್ರಾಬ್ಲಮ್ ನಿಮ್ಗೆ?
ಚಂದ್ರಶೇಖರ್ ಸರ್, ಒಂದ್ ನಿಮಿಷ, ಇಷ್ಟೋ ತನಕ ಭಟ್ರೆ ಅವ್ರಿಗಿರೋ
ನೋಡಿ, ನಮಗೆ ಯಾವ
ನೋಡಿ
ಅನುಮಾನ ತಿಳಿಸಿದ್ದಾರೆ.
ದಾರಿ ಬೇಕು ನಾವು ಹುಡ್ಕೊಳ್ತೇವೆ.
ಸರ್,
ಈ ಸಂವಿಧಾನಬದ್ಧವಾದ ಹಲವು ದಾರಿಗಳಿವೆ. ಅದರಲ್ಲಿ
ಸುಪ್ರೀಂ ಕೋರ್ಟ್
ಹಂಡ್ರೆಡ್ ಪರ್ಸೆಂಟ್
ಅವರು ಯಾರು ಹೇಳ್ತಾ ಇದ್ದಾರಲ್ಲ, ಅವರು ಹೇಳಿದಾಗೆ ಹೋಗ್ಬೇಕು ಅಂತ
ಸಂವಿಧಾನ ಬದ್ಧ ಅಲ್ವಾ? ಸುಪ್ರೀಂ ಕೋರ್ಟ್ ಸಂವಿಧಾನ
ಸರ್, ಎಲ್ಲಾ
ಏನಿಲ್ಲ, ನಮಿಗೂ ಒಂದು
ಬದ್ಧ ಅಲ್ವೇನ್ರಿ?
ಪ್ರಕರಣ ಸುಪ್ರೀಂ ಕೋರ್ಟಿಗೆ ತಗೊಂಡ್ ಹೋಗೋಕ್ಕಾಗತ್ತಾ ಸರ್?
ದಾರಿ ಇದೆ, ನಾವು ಒಂದು ದಾರಿ
ಯಾರು
ಎಲ್ಲಾ ಪ್ರಕರಣವನ್ನ ಸುಪ್ರೀಂ ಕೋರ್ಟಿಗೆ ತಗೊಂಡ್ ಹೋಗೋಕ್ಕಾಗತ್ತಾ
ಹಿಡ್ಕೊಂಡಿದ್ದೇವೆ. ನಮ್ಮ ಎಲ್ಲ
ಈಗ ಹೈಕೋರ್ಟ್ ಅಲ್ಲಿ ಆಗುತ್ತೆ,
ಪದ್ಮಲತಾ
ಕಮಿಟಿಯಲ್ಲಿ ಚರ್ಚೆ
ಇನ್ನೆಲ್ಲಿ
ಪ್ರಕರಣ?
ಮಾಡಿ ನಾವು ಕೊಟ್ಟದಂತದ್ದು
ಹೋಗ್ತಾರೆ?
ಇಲ್ಲ, ನಾನ್ ಮೋಹನ್
ಇವ್ರು
ನಾವು
ಬೋಳಂಗಡಿ ಅವರಿಗೆ ಪ್ರಶ್ನೆ.
ಹೇಳಿದಂತೆಲ್ಲ ಎಲ್ಲೆಲ್ಲ ಹೋಗಿ ಓಡಾಡ್ ಮಾಡಿದ್ರೆ
ಕಾನೂನುಬದ್ಧವಾಗಿಯೇ ಕೊಟ್ಟಿದ್ದೇವೆ.
ಮೋಹನ್ ಬೋಳಂಗಡಿ ಅವರಿಗೆ, ಚಂದ್ರಶೇಖರ್ ಅವರೇ ಒಂದೇಗಳಿಗೆ, ಮೋಹನ್ ಬೋಳಂಗಡಿ ಅವರೇ, ಈಗ ಪದ್ಮಲತಾ ಪ್ರಕರಣದಲ್ಲೂ ಕೂಡ ರಾಜಕೀಯ ಪ್ರಭಾವಗಳು ವರ್ಕ್ ಆಗಿದೆ.
ಹೋಗಿ ಸುಪ್ರೀಂ ಕೋರ್ಟ್ಗೆ.
ಜಗನ್ನಾಥ್ ರೈ ಅವರು ಅಲ್ಲೇ ಇದ್ದಿದ್ರೆ ಡ್ಯೂಟಿ ಮೇಲೆ ಆ ಪ್ರಕರಣ ಅವತ್ತು ಇತ್ಯರ್ಥ ಆಗ್ತಾ ಇತ್ತು. ಇಲ್ಲಿ ಪ್ರಭಾವಿಗಳ ಪ್ರಭಾವದಿಂದನೇ ಆ ಕೇಸ್ ಕೂಡ ಹಳ್ಳ ಹಿಡಿದಿದೆ ಅನ್ನೋ ಆರೋಪ. ಹೀಗಾಗಿ ಮರು ತನಿಖೆ ಆಗ್ಬೇಕು ಅನ್ನೋದು ಭಟ್ರವಾದ. ಏನ್ ಹೇಳ್ತೀರಿ?
ನೋಡಿ, ಜಗನ್ನಾಥ ರೈ ಅವರು ಆ ಪ್ರಕರಣದ ತನಿಖೆ ನಡೆಸುತ್ತಿದ್ದಂತ ಸಂದರ್ಭದಲ್ಲಿ
ಹ್ಮ್
ಕಮ್ಯುನಿಸ್ಟ್ ಪಕ್ಷದ ಕೆಲವು ಸ್ಥಳೀಯ ಮುಖಂಡರು ವಿನಯ್ ಕುಮಾರ್ ಸೊರಕೆ ಅವರ ಮೂಲಕ ಸರ್ಕಾರದ ಮೇಲೆ ಒತ್ತಡ ತಂದು ಜಗನ್ನಾಥ ರೈ ಅವರನ್ನು ಆ ಕೇಸಿನ ವಿಚಾರಣೆಯಿಂದ ಹಿಂದೆ ಸರಿಸಿದ್ರು.
ನೀವು ಉಲ್ಟಾ ಹೇಳ್ತಿದ್ದೀರಾ ಇವ್ರ ಪ್ರಕಾರ, ನೀವು ಉಲ್ಟಾ ಹೇಳ್ತಿದ್ದೀರಿ
ಹೌದು,
ಆಯ್ತಾ?
ಸರ್.
ಅದಕ್ಕ ಆ ಅದರ ನಂತರ ಆ
Correct correct
ಅಲ್ಲಲ್ಲ, ಒಂದ್ ನಿಮಿಷ.
ಈಗ ಅವರು ಈಗ
ಪ್ರಕರಣದ ಸಂಖ್ಯೆಯನ್ನು ಇನ್ಸ್ಪೆಕ್ಟರ್
ಸಿಪಿಐನವರೇ ಪದ್ಮಲತಾ ನ್ಯಾಯ ಬೇಕು ಅಂತ ಕೇಳ್ತಿರೋದೇ ಸಿಪಿಐನವರು.
ಯಾರು ಅವ್ರು ಈಗ ಮಾತಾಡ್ತಾ ಇದ್ರಲ್ಲ, ಅವರು ಮಾತಾಡ್ತಿರೋದು ಉಲ್ಟಾ ಆಗ್ತಾ ಇದೆ.
ನೀವು ಅವ್ರ ಮೇಲೇನೆ ಒತ್ತಡ ಹಾಕ್ತಿದ್ರಿ ಅಂತ ಉಲ್ಟಾ ಹೇಳ್ತಿದ್ದೀರಾ ಅಂತ ಹೇಳಿ ನನ್ಗೆ ಅನುಮಾನ.
ಮೋಹನ್ ಬೋಳಂಗಡಿ ಅವರು ಮಾತಾಡೋದು ತಪ್ಪಾಗ್ತಾ ಇದೆ. ಒಂದು ವೇಳೆ ಬೋಳಂಗಡಿ ಅವರು ಹೇಳಿದ್ದು ಸರಿ ಅಂತಾದ್ರೂ ತನಿಖೆ ಆಗ್ಬೋದಲ್ಲ?
ಸಿಪಿಐ ಅವರು ನ್ಯಾಯ ಕೇಳ್ತಿರೋದು ಇವತ್ತು, ಅವತ್ತು ಉಲ್ಟಾ ನಿಂತಿದ್ರು.
ಅವ್ರು ಹೇಳಿ ಸರ್, ಅವ್ರು
ಸರಿ,
ಯಾಕೆಂದ್ರೆ ಸುತ್ಕೊಂಡು
ಹೇಳಿ ಸರ್,
ಬೋಳಂಗಡಿ ಅವರು ಹೇಳಿದ್ದು ಸರಿಯಾ,
ಸುತ್ಕೊಂಡು ತಂದೆಗೆ ಹೋಗ್ತಾ ಇತ್ತದು
ಸರ್ ಕ್ಲಾರಿಫೈ ಆಗ್ಬಿಡ್ಲಿ ರೀ ಸರ್, ಕ್ಲಾರಿಫೈ ಆಗ್ಬಿಡ್ಲಿ ರೀ.
ನಾವು ಹೇಳಿದ್ದು ಸರಿಯಾ ಅಂತ ತನಿಖೆ ಆಗ್ಲಿ.
ಮೋಹನ್ ಮೋಹನ್ ಸರ್ ಕಂಟಿನ್ಯೂ ಮಾಡಿ.
ಯಾಕಂದ್ರೆ ಸರ್ಕಾರದ ಮೇಲೆ ಒತ್ತಡ ತಂದು ಆ ಜಗನ್ನಾಥ ರೈಯನ್ನು ಮನೆ ರಜೆಯಲ್ಲಿ ಕಳಿಸಿ ಹೊಸತಾಗಿ ಯಾರನ್ನೋ ಒಬ್ಬರನ್ನು
ರೀ. ಒತ್ತಡ ತಂದಿದ್ ನೀವ್ರಿ, ಅದೆಷ್ಟ್ ನಾಲ್ಗೆ ರೀ ನಿಮ್ಗೆ?
ಚಂದ್ರಶೇಖರ್ ಅವರೇ, ಅವ್ರ
ನೇಮಕ ಮಾಡಿ
ಎಷ್ಟು
ಆಚೆಯಿಂದ
ಪತ್ತೆ ಪ್ರಕರಣ ದಾಖಲೆ
ಒತ್ತಡ ತಂದಿರೋದು ನೀವು
ಕನೆಕ್ಟ್ ಆಗಿದ್ದಾರೆ, ಸ್ವಲ್ಪ ತಾಳ್ಮೆ ಇರ್ಲಿ.
ಕೊಟ್ಟಿದ್ದಾರೆ ಅಂತೇಳಿ ನಮ್ಮ ವಾದ. ಈಗ ನಮ್ಮ ವಾದ
ಅಲ್ಲ, ಜಗತ್ ಒತ್ತಿರೋದು ಸತ್ಯ
ವಿಷಯಗಳು ನೋಡಿ,
ಸರಿಯಾ ಅಲ್ಲ,
ರೀ.
ಒಂದ್ ಒಂದ್ ರಿಕ್ವೆಸ್ಟ್
ಯಾರಿಗೋ
ಒತ್ತಡ ತಂದಿದ್ ನೀವು,
ಒಂದ್ request
ಬೇಕಾಗಿ ಮೋಹನ್ ಬೋಳಂಗಡಿ ಅವರು ಹೇಳ್ತಾ
ಒತ್ತಡ ತಂದಿದ್ದು
Chandrashekhar sir,
ಇದ್ದಾರಲ್ಲ, ಯಾರೋ ಒತ್ತಡಕ್ಕೆ
ಕಮ್ಯುನಿಸ್ಟ್ರು, ಒತ್ತಡ ತಂದಿದ್ದು urban
Chandrashekhar sir,
ಬಲಿಯಾಗಿ ಅವರು ಹೇಳ್ತಾ ಇರೋದು ಗೊತ್ತಿಲ್ಲ,
ನಕ್ಸಲ್ಸು.
Chandrashekhar sir ಒಂದ್ ರಿಕ್ವೆಸ್ಟ್ ನೋಡಿ, ಮಾಧ್ಯಮಗಳ ಮೇಲೆ ಒಂದ್ ದೊಡ್ಡ ಆರೋಪ ಇದೆ.
ಅವರ ಮಾತು ಸರಿಯಾ ಅಂತ ಹೇಳಿ ಆದ್ರೂ ತನಿಖೆ ಮಾಡ್ಬೋದಲ್ಲ.
ಆನೆ ಮಾವುತ ಕೇಸ್ ನೀವು ಡಿಸ್ಕಸ್ ಮಾಡಲ್ಲ, ಪದ್ಮಲತಾ ಕೇಸ್ ಡಿಸ್ಕಸ್ ಆಗಲ್ಲ. ಇವತ್ತು ಅವ್ರಿಬ್ರಿಗೆ ಅವಕಾಶ ಕೊಡೋಣಪ್ಪ, ಡಿಸ್ಕಸ್ ಆಗ್ಲಿ. ಅದು ಕೂಡ ನಮ್ಗೆ ಯಾವುದೇ ರೆಸ್ಟ್ರಿಕ್ಷನ್ಸ್ ಇಲ್ಲ, ಯಾವುದೇ ರೆಸ್ಟ್ರಿಕ್ಷನ್ ರಿಪಬ್ಲಿಕ್ ಕನ್ನಡಕ್ಕಿಲ್ಲ, ಡಿಸ್ಕಸ್ ಆಗ್ಲಿ.
ಎಕ್ಸಾಕ್ಟ್ಲಿ.
ದಯವಿಟ್ಟು ಅವರಿಬ್ರು ಮಾತಾಡ್ಲಿ, ಆಮೇಲೆ ನಿಮ್ಮ ಒಪಿನಿಯನ್ಗೆ ಹಂಡ್ರೆಡ್ ಪರ್ಸೆಂಟ್ ಅವಕಾಶ ಕೊಡ್ತೀನಿ. ಮೋಹನ್ ಸರ್, ನೀವು ಕಂಟಿನ್ಯೂ ಮಾಡಿ. ಸಿಪಿಐ ಪಕ್ಷದ ದೇವಾನಂದ್ ಅವರ ಮಗಳ ನ್ಯಾಯಕ್ಕೋಸ್ಕರ ಅದ್ ಯಾಕೆ ಸಿಪಿಐ ಅವರೇ ಒತ್ತಡ ಮಾಡಿ ಜಗನ್ನಾಥ್ ರಾಯರನ್ನ ಆಚೆ ಹೋಗಿ ಅಂತ ಹೇಳಿ, ಕ್ಷಮೆ ಇರ್ಲಿ, ಒತ್ತಡ ಮಾಡುತ್ತೆ?
ನೋಡಿ, ಆ ಆ ಸಂದರ್ಭದಲ್ಲಿ ಸಿಪಿಐ ಪಕ್ಷದ ಮುಖಂಡರಿಗೆ ಸಿಒಡಿ ತನಿಖೆಯ ಮೇಲೆ ವಿಶ್ವಾಸ ಕಳೆದುಕೊಂಡಂತ ಸಂದರ್ಭದಲ್ಲಿ ಅವರು ಅದಕ್ಕೆ ಒತ್ತಡ ತಂದು ಇನ್ಸ್ಪೆಕ್ಟರ್ ಅನ್ನು ಬದಲಾವಣೆ ಮಾಡಿಸಿದ್ರು.
ಹ್ಮ್
ಹೊಸದಾಗಿ ಬಂದಂತ ಇನ್ಸ್ಪೆಕ್ಟರ್ ಆ ಪ್ರಕರಣಕ್ಕೆ ಸಿ ರಿಪೋರ್ಟ್ ಕಳಿಸಿ ಹೋದ್ರು.
ಹ್ಮ್
ಈ ಸಿ ರಿಪೋರ್ಟ್ ಕಳಿಸಿದ ಮೇಲೆ ಆ ಪ್ರಕರಣದಲ್ಲಿ ದೂರುದಾರರು ದೇವಾನಂದ್ ಅವರು.
ಹ್ಮ್
ಸಿ ರಿಪೋರ್ಟ್ ಸಲ್ಲಿಸಿದನ್ನು ದೇವಾನಂದರು ಬದುಕಿರುವಂತ ಸಂದರ್ಭದಲ್ಲಿ
ಹ್ಮ್
ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಬಹುದಿತ್ತು.
ಹ್ಮ್
ವಕೀಲರಾದ ಬಿ ಎಂ ಭಟ್ರಿಗೂ ಅದು ಗೊತ್ತಿದ್ದ ಸತ್ಯ.
ಹ್ಮ್
ಆದ್ರಿಂದಾಗಿ ಅದನ್ನು ಅವರು ನ್ಯಾಯಾಲಯದಲ್ಲಿ
ಸರ್, ನಿಮ್ಮ ನಿಮ್ಮ ಆ ಕನೆಕ್ಷನ್ ಅಲ್ಲಿ ಏನೋ ಒಂದು ಮಿಸ್ಟೇಕ್ ಆಗಿದೆ, ಅದನ್ನ ಸರಿಪಡಿಸೋಳಗೆ. ಬಟ್ ನೋಡಿ, ನೀವಿಲ್ಲಿ ಉಲ್ಟಾ ಬರ್ದಿದ್ದೀರಾ.
ಅಲ್ಲಿ ಯಾಕೆ
ಹಾಗಾದ್ರೆ ಜಗನ್ನಾಥ್ ರೈ ಅವರನ್ನ ವರ್ಗಾವಣೆಗೊಳಿಸುವಂತೆ ಗೃಹ ಸಚಿವರಿಗೆ ಪತ್ರ ಬರೆಯುವ ಮೂಲಕ ಈ ಕೇಸನ್ನು ಹಳ್ಳ ಹಿಡಿಸಿದ್ರು ಅಂತ ಹೇಳಿ.
ನಾವ್ ಯಾಕೆ ಚರ್ಚೆಗೆ ಒತ್ತಾಯ ಮಾಡಬೇಕು? ಯಾವುದು?
ವಿನಯ್ ಸೊರಕೆ ಅವ್ರ ಕಡೆಯಿಂದ
ಬೋಳಂಗಡಿಯವರು ಹೇಳ್ತಾ ಇರೋದು ಅದು. ಅವರು ನೋಡಿ, ಅವರು ಒಂದು ಕಮ್ಯುನಿಸ್ಟರ್ ಈ ರೀತಿಯಲ್ಲಿ ಅವರ ಅಭಿಪ್ರಾಯ ಅದು, ನಮ್ಮ ಅಭಿಪ್ರಾಯವನ್ನು ಅವರು ಹೇಳೋದಲ್ಲ, ಅವರದ್ದೇ ಸ್ವಂತ ಅವರ ಮನಸ್ಸಲ್ಲಿ
ಬಂದೆ
ಎರಡು ಪ್ರಶ್ನೆ ಇದೆ.
ಬಂದಂತ ವಿಚಾರಗಳು ಹೇಳೋದು, ಅದು ಸತ್ಯ ಆಗುದಿಲ್ಲ.
ಹ್ಮ್
ನಮ್ಮ ಅಭಿಪ್ರಾಯವನ್ನೇ ನಾವು ತನಿಖೆ ತೀರ್ಮಾನ ಮಾಡಿದ್ದೇವೆ, ಮಾಡಿ ದೂರು ಕೊಟ್ಟದ್ದು, ಕಮಿಟಿಯಲ್ಲಿ ಇಟ್ಟು ಯಾವ ರೀತಿಯೆಲ್ಲ ತೊಂದರೆಗಳಾಗಿದೆ, ಯಾವುದೆಲ್ಲ ತಪ್ಪುಗಳಾಗಿವೆ, ಇವತ್ತು ವಿಧಾನಸೌಧದಲ್ಲಿ ಚರ್ಚೆ ಕೂಡ ಆಗಿದೆ.
ನಿಮ್ಮ ಅಭಿಪ್ರಾಯವೇ ಯಾಕೆ ಸರಿಯಾಗಿರ್ಬೇಕು ಅಂತ
ನೋಡಿ, ಅದು ಜಗನ್ನಾಥರಯ್ಯನು ವರ್ಗಾವಣೆ ಮಾಡಿದ್ದು ಸರಿಯಲ್ಲ ಅಂತೇಳಿ ನಾವು ಕೂಡ ಮನವಿ ಕೊಟ್ಟಿದ್ದೇವೆ. ಅದನ್ನು ವಿಧಾನಸೌಧದಲ್ಲಿ ಚರ್ಚೆ ಮಾಡಿಸಿದ್ದೇವೆ, ಚರ್ಚೆ ಆಗಿದೆ. ವಿನಯ್ ಕುಮಾರ್ ಸೊರಕೆ ಮಾಡಿದ್ದ, ಇನ್ನೊಬ್ಬರು ಮಾಡಿದ್ದ, ಸರ್ಕಾರ ಅಂತೂ ಆ ಜಗನ್ನಾಥರಯ್ಯನು
ಭಟ್ರೆ ಎರಡೇ ಪ್ರಶ್ನೆ ಭಟ್ರೆ,
ಬಂದೆ ಸರ್, ಕಂಪ್ಲೀಟ್
ಬದಲಾವಣೆ ಮಾಡಿದ್ದು ತಪ್ಪು.
ದಯಮಾಡಿ.
ಮಾಡ್ಲಿ ಸರ್, ಕಂಪ್ಲೀಟ್ ಮಾಡಿ.
ಆ ತಪ್ಪು ಆ ತಪ್ಪೇ ಇವತ್ತೆಲ್ಲ ಅನಾಹುತಕ್ಕೆ ಕಾರಣ ಆಗಿದೆ.
ಈಗ ಒಂದು ಕ್ಲಿಯರ್ ಮಾಡ್ಬಿಡಿ ಭಟ್ರೆ, ಒಂದು ಜಗನ್ನಾಥ್ ರಾಯರನ್ನ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಇಲ್ಲಿ ಗೊಂದಲ ಆಗೋದ್ ಬೇಡ, ಜನರಿಗೆ ಗೊಂದಲ ಆಗೋದ್ ಬೇಡ ಭಟ್ರೆ.
ಮತ್ತೆ ಬೋಳಂಗಡಿಯವರು ಅವರದ್ದೇ ಆದಂತ ಅಭಿಪ್ರಾಯ ಹೇಳ್ತಾರೆ. ಅವ್ರು ಯಾರ ಒತ್ತಡಕ್ಕೆ ಯಾರ ಓಲೈಸ್ಲಿಕ್ಕೆ ಹೇಳ್ತಾ ಇರೋದು ಗೊತ್ತಿಲ್ಲ.
ಜಗನ್ನಾಥ್ ರಾಯರನ್ನ ವರ್ಗಾವಣೆ ಮಾಡಿದ್ದು ಸಿಪಿಐ ಪಕ್ಷಕ್ಕೆ ಆ ಕಾಲದಲ್ಲಿ ವಿರೋಧವಾಗಿತ್ತ ಪರವಾಗಿತ್ತ?
ಅದಕ್ಕೂ ನಮ್ಮ ಸಿ ಪಿ ಎಂ ಪಕ್ಷಕ್ಕೂ ಸಂಬಂಧ ಇಲ್ಲ. ಬೋಳಂಗಡಿಯವರು ನಮ್ಮ ಪಕ್ಷದವರು ಅಲ್ಲ, ನಮಿಗೂ ಅದಕ್ಕೂ ಸಂಬಂಧವೇ ಇಲ್ಲ.
ಜಗನ್ನಾಥ್ ರಾಯರ ವರ್ಗಾವಣೆಯನ್ನ ಆ ಕಾಲದಲ್ಲಿ ಸಿಪಿಐ ಪಕ್ಷ ವಿರೋಧಿಸಿತ್ತ ಸ್ವಾಗತಿಸಿತ್ತ?
ಸಿ ಪಿ I ಪಕ್ಷ ಅಲ್ಲ, ಸಿ ಪಿ I M. ಯಾರಿಗೆ? ನನಗ
ಹೌದು ಹೌದು.
ಸಿ ಪಿ ಎಂ ಪಕ್ಷ ಜಗನ್ನಾಥರಾಯನು ವರ್ಗಾವಣೆ ಮಾಡಿದ್ದು ಸರಿಯಲ್ಲ ಅಂತ ಹೇಳಿದೆ.
ಮೋಹನ್ ಬೋಳಂಗಡಿ ಅವರಾದ್ರೆ ನೀವ್ ಹೆಂಗ್ ಹೇಳ್ತೀರಿ ಸಿಪಿಐನವರೇ ಒತ್ತಡ ಹಾಕಿದ್ರು ಸೊರಕೆ ಅವ್ರ ಮೇಲೆ, ಹಂಗಾಗಿ ವರ್ಗಾವಣೆ ಆಯ್ತು, ನೀವ್ ಯಾವ ಆಧಾರದ ಮೇಲೆ ಹೇಳ್ತೀರಾ ಹಾಗಾದ್ರೆ?
ನೋಡಿ, ಜಗನ್ನಾಥ್ ರೈ ಅವರು ಸರಿಯಾದ ರೀತಿಯಲ್ಲಿ ತನಿಖೆ ನಡೆಸ್ತಾ ಇದ್ರು ಆ ಪ್ರಕರಣವನ್ನ.
ಹಾಗಾದ್ರೆ ಸರ್ಕಾರನವರು ತನಿಖೆ ಮಾಡ್ಲಿ.
ಹ್ಮ್
ಆ ಸಂದರ್ಭದಲ್ಲಿ ಪುತ್ತೂರಿನ ಕಾಂಗ್ರೆಸ್ ಶಾಸಕರಾದಂತ ವಿನಯ್ ಕುಮಾರ್ ಸೊರಕೆ ಅವರು
ಹೌದು, ನಾನು ಸಹ ಹೇಳುದು ಅದನ್ನೇ, ಸರಿಯಾದ ರೀತಿಯಲ್ಲಿ ತನಿಖೆ ಮಾಡ್ತಾ ಇದ್ರು.
ಹ್ಮ್
ಅವರನ್ನು ಬದಲಾವಣೆ ಮಾಡಬೇಕು ಅಂತ ಹೇಳಿ ಪ್ರಸ್ತಾಪ ಇಟ್ಟದ್ದು ಸರ್ಕಾರದ ಮುಂದಕ್ಕೆ.
ಹ್ಮ್
ಅವರಿಗೂ ಪದ್ಮಲತಾ ಪ್ರಕರಣಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ. ಅವರು ಸ್ಥಳೀಯ ಶಾಸಕರೂ ಅಲ್ಲ.
ಹ್ಮ್
ಆ ಸಂಬಂಧ ಇಲ್ಲದಂತ ವಿನಯ್ ಕುಮಾರ್ ಸೊರಕೆ ಯಾಕೆ ಬಂದ್ರು ಇದಕ್ಕೆ ಪ್ರವೇಶ, ವಿನಯ್ ಕುಮಾರ್ ಸೊರಕೆ ಯಾಕೆ ಒತ್ತಡ ತಂದ್ರು ಅಂತ ಹೇಳುದು ಕೂಡ ಇಲ್ಲಿ ಅನುಮಾನಕ್ಕೆ ಮಾಡಿದೆ.
ಸ್ಥಳೀಯ ಶಾಸಕರಾಗಿದ್ದವರು ಭಾರತೀಯ ಜನತಾ ಪಕ್ಷದ ವಸಂತ ಬಂಗೇರರು.
ಎರಡು ಪ್ರಶ್ನೆ ಇದೆ, ಎರಡು ಎರಡು
ಕೇಳಿ.
ಹಾಗಾದ್ರೆ ವಿನಯ್ ಕುಮಾರ್ ಸೊರಕೆ ಅವರ ಬಳಿಗೆ ಹೋದಂತಹ ನಿಯೋಗ ಯಾವುದು? ಯಾರು ಅವರ ಹತ್ರಕ್ಕೆ ಹೋದದ್ದು? ಸಿಒಡಿ ಅವರು ಸರಿ ತನಿಖೆ ಮಾಡ್ತಾ ಇಲ್ಲ ಅಂತ ಹೇಳಿ.
ಹ್ಮ್ ನಿಮ್ ನಿಮ್ ಮಾಹಿತಿ ಪ್ರಕಾರ ಯಾರು ಅಂತ ಹೇಳ್ಬೇಡಿ, ಆಮೇಲೆ ಭಟ್ರೆ ಹೇಳಿ ಅದಕ್ಕೆ ಉತ್ತರ.
ಯಾರೋ ಸರಿಯಾದ ತನಿಖೆ ಆಗಬಾರದು ಅಂತೇಳಿ ಜಗನ್ನಾಥ ರೈ ಅವರು ಈಗ ನಿಜವಾದ ಆರೋಪಿಗಳನ್ನು ಪತ್ತೆ ಮಾಡ್ತಾರೆ ಅಂತೇಳಿ ಒಂದೇ ಕಾರಣದಿಂದ ಈ ಜಗನ್ನಾಥ ರೈಯನ್ನು ರಜೆಯಲ್ಲಿ ಕಳಿಸುವಂತ ಕೆಲಸ ಷಡ್ಯಂತ್ರ ಆಗಿದೆ ಅಲ್ಲಿ. ಅದನ್ನು ಬೋಳಂಗಡಿ ಅವರು ಹೇಳಬೇಕು, ಅರ್ಥ ಮಾಡ್ಕೊಳ್ಬೇಕು.
ಭಟ್ರೆ.